ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಆಗ ಮಾತ್ರ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರೋದು. ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೃಹದಾಕಾರವಾಗಿ ಬೆಳೆಯುತ್ತಲೇ ಇತ್ತು ಋಷ್ ಮತ್ತು ಋತ್ವಿಯ ನಡುವೆ. ಅವಳು ಹೃಷಿಕೇಶ್ ಜೊತೆ ಮಾತನಾಡುವುದು ತನಗಿಷ್ಟವಿಲ್ಲ ಎಂದು ಬಾಯಿಬಿಟ್ಟು ಹೇಳದ ಋಷ್ ಅವಳಿಗೆ ಮಾತಲ್ಲಿ ನೋವು ಮಾಡಲು ನೋಡಿದರೆ ನೀರಿಗೆ ಇಳಿದ ನಂತರ ಚಳಿ ಏನು ಮಳೆ ಏನು ಎನ್ನುವ ಗಟ್ಟಿ ಹುಡುಗಿ ಋತ್ವಿ ತನ್ನ ಅಗ್ನಿ ಆವ್ಯ ಟ್ರ್ಯಾಕ್ಗೆ ಮರಳಿ ಬಂದು ಋಷ್ ಕೊಡುವ ಮಾತುಗಳಿಗೆ ಸರಿಯಾಗೇ ಮರುತ್ತರ ಕೊಟ್ಟು ಅವನು ಹೇಳುವ ಕೆಲಸಗಳಿಗೆ ಬೆನ್ನು ಹಾಕದೆ ಧೈರ್ಯವಾಗಿ ಕೆಲಸ ಮಾಡುತ್ತಿದ್ದಳು. ಅವಳ ಮೇಲಿನ ಕೋಪಕ್ಕೆ ಋಷ್ ಅವಳನ್ನು ಗಾರೆ ಕೆಲಸಕ್ಕೆ ಬಿಟ್ಟರೂ ಜಗ್ಗದ ಋತ್ವಿ 6:30ಗೆ ಹೃಷಿಕೇಶ್ನ ಜೊತೆ ಹೋಗುತ್ತಾಳೆ ಎಂದು ತಿಳಿದ ಋಷ್ ಬೇಕೆಂದೇ ಋತ್ವಿಗೆ ಅದೇ ಸಮಯಕ್ಕೆ ಬರುವ ಮರಳು ಅನ್ಲೋಡ್ ಮಾಡಿ ಹೋಗಬೇಕು ಎಂದು ತಾಕೀತು ಮಾಡುತ್ತಾನೆ. ಒಡನೆಯೇ ಋಷ್ ಬಳಿ ಬರುವ ಋತ್ವಿ, ಸರ್ 6:30ವರೆಗೂ ಇರುವುದಕ್ಕೆ ಆಗಲ್ಲ ಸರ್, ಅದಲ್ಲದೆ 8 ಗಂಟೆ ಹೊತ್ತಿಗೆ ಅಕ್ಕ ಬೇರೆ ಬರ್ತಾಳೆ ಎಂದು ಮನವಿ ಮಾಡಿದರೆ ಋಷ್, ಅದೆಲ್ಲ ನನಗೆ ಗೊತ್ತಿಲ್ಲ, ಒಂದೋ ನಾನು ಹೇಳೋ ಕೆಲಸ ಮಾಡು ಅಥವಾ ನನ್ನ ದುಡ್ಡು ಮಡಗಿ ಹೋಗ್ತಾ ಇರು ಎಂದು ಒರಟಾಗಿ ಹೇಳಿದಾಗ ಋತ್ವಿ, ಸರ್ ನಾನು 6:30 ಹೊತ್ತಿಗೆ ಎಲ್ಲಿಗೋ ಹೋಗಬೇಕು ಎಂದರೂ ನನ್ನ ಕೆಲಸ ಮುಗಿಸಿ ನೀನು ಎಲ್ಲಿಗಾದರೂ ಹೋಗು, ಯಾರ ಜೊತೆಗಾದರೂ ಹೋಗು, ಇಲ್ಲಾಂದರೆ ನಾನು ಹೇಳಿದ ಹಾಗೆ ದುಡ್ಡು ಮಡಗು ಎಂದು ಮತ್ತೊಮ್ಮೆ ಗತ್ತಿನಲ್ಲಿಯೇ ಹೇಳುತ್ತಾನೆ ಋಷ್. ಆಗ ಅವನಿಗೇನೊಂದು ಹೇಳದೆ ಹಿಂತಿರುಗಿ ಹೋಗುವ ಋತ್ವಿ ಗಾರೆ ಕೆಲಸದ ಸಾಮಗ್ರಿಗಳನ್ನು ತೊಳೆಯಲು ಆರಂಭಿಸುತ್ತಾಳೆ. ಎಷ್ಟಾದರೂ ಸೋಲಲ್ಲಲ್ವಾ ಎಂದು ಇವನು ನುಡಿದರೆ ಸತ್ತರೂ ಸರಿಯೇ ನಿನ್ನೆದುರು ಸೋಲಲ್ಲ ಎನ್ನುತ್ತಾಳೆ ಅವಳು. ಇಬ್ಬರ ಮಾತುಗಳು ಮನದಲ್ಲೇ. ಎಲ್ಲರೂ ಹೋದರೂ ಅವಳಿನ್ನು ಗಾರೆ ಕೆಲಸದ ಸಾಮಗ್ರಿಗಳನ್ನು ತೊಳೆಯುವುದ ಕಂಡು ತಾನೂ ಅಲ್ಲಿಂದ ಹೋಗುತ್ತಾನೆ ಋಷ್. ಆ ಕೆಲಸ ಮುಗಿಸಿದ ಬಳಿಕ ಹೃಷಿಕೇಶ್ಗೆ ಕರೆ ಮಾಡುವ ಋತ್ವಿ, ಸಾರಿ ಹೃಷಿ, ನನಗೆ ಇವತ್ತು ಬರೋದಕ್ಕೆ ಆಗಲ್ಲ, ನನ್ನಕ್ಕ ಈಗಷ್ಟೇ ಕಾಲ್ ಮಾಡಿದ್ಲು, ಅವಳು ಮನೆಗೆ ಬಂದಿದ್ದಾಳಂತೆ, ಅದಕ್ಕೆ ನಾನು ಮನೆಗೆ ಹೋಗಬೇಕು, ಇನ್ನೊಮ್ಮೆ ಬರ್ತೀನಿ ಆಯಿತಾ, ಬೇಸರ ಮಾಡ್ಕೋಬೇಡ ಎಂದು ಮನವಿ ಮಾಡಿದಾಗ ಮಡದಿಯ ಸೀಮಂತದ ಗಡಿಬಿಡಿಯಲ್ಲಿದ್ದ ಹೃಷಿಕೇಶ್ ಸರಿ ಬಿಡು ಎನ್ನುತ್ತಾನೆ. ಬೆಳಗಿನಿಂದ ತನ್ನ ಶಾಖದಿಂದ ಭೂಮಿ ತಾಯಿಯನ್ನು ಇನ್ನಿಲ್ಲದಂತೆ ಸುಟ್ಟಿದ್ದ ಸೂರ್ಯ ಮೋಡದ ಮರೆಯಲ್ಲಿ ಮರೆಯಾಗಿ ಹೋಗಿ ಭೂಮಿಯ ಒಡಲನ್ನು ತಣಿಸುವ ಹಾಗೆ ಸೋನೆ ಸುರಿವಾಗ ಋಷ್ ಹೇಳಿದಂತೆ ಸರಿಯಾದ ಸಮಯಕ್ಕೆ ಮರಳಿನ ಲೋಡ್ ಬರುತ್ತದೆ. ಮೇಸ್ತ್ರಿ ಹೇಳಿದ ಸ್ಥಳದಲ್ಲಿ ಮರಳು ಸುರಿಯಲು ಹೇಳಿ ಡ್ರೈವರ್ ಕೊಟ್ಟ ಬಿಲ್ನ ತನ್ನ ಬ್ಯಾಗಿಗೆ ಹಾಕಿದ ಋತ್ವಿ ಆ ಸೈಟ್ನ ವಾಚ್ಮ್ಯಾನ್ಗೆ ಹೇಳಿ ಮನೆಯ ಕಡೆ ಹೆಜ್ಜೆ ಹಾಕುತ್ತಾಳೆ. ಅಕ್ಕ ಬರೋದು 8:30ಗೆ ತಾನೇ, ಈಗಿನ್ನು 6:30, ಆರಾಮಾಗಿ ನಡೆದುಕೊಂಡೇ ಹೋಗ್ತೀನಿ. ಮಧ್ಯಾಹ್ನದಿಂದ ಬಿಸಿಲಲ್ಲಿ ಕೆಲಸ ಮಾಡಿ ಕೆನ್ನೆ ಎಲ್ಲ ಉರಿ ಬಂದಿದೆ, ಮಳೆಯಲ್ಲಿ ನಡೆದ್ರೆ ಸ್ವಲ್ಪ ಆದರೂ ತಂಪಾಗಬಹುದು. ಆದರೂ ಗಾರೆ ಕೆಲಸ ತುಂಬ ಕಷ್ಟ ಅಲ್ವಾ? ಗಂಡಸರಾದರೂ ಓಕೆ, ಆದರೆ ಹೆಣ್ಣು ಮಕ್ಕಳಿಗೆ ತುಂಬ ಕಷ್ಟಪ್ಪ. ಆ ಇಟ್ಟಿಗೆ ಎಷ್ಟು ಭಾರ ಇತ್ತು. ಏನೇ ಆಗಲಿ ಅವನು ಕೊಡುವ ಕೆಲಸಗಳನ್ನೆಲ್ಲ ಮಾಡ್ತೀನಿ, ಆದರೆ ಅವನೆದುರು ಮಾತ್ರ ಸೋಲಲ್ಲ. ನನ್ನನ್ನು ತುಂಬ ಸಲ ಕಾಪಾಡಿ ಸಹಾಯ ಮಾಡಿದ್ದಾನೆ ಅಂತ ನಾನು ಇಷ್ಟು ದಿನ ತಗ್ಗಿ ಬಗ್ಗಿ ನಡೆಯಲಿಲ್ವಾ?
ಹೆಚ್ಚು ಅಂದರೆ ಇನ್ನು 9 ತಿಂಗಳು ತಾನೇ ಎಂದೆಲ್ಲ ಯೋಚಿಸುತ್ತಾ ತುಂತುರು ಮಳೆ ಹನಿಗಳ ನಡುವೆಯೇ ಹೆಜ್ಜೆ ಹಾಕುತ್ತಿರುವ ಹೆಣ್ಣಿಗೆ ತನ್ನ ಹಿಂದೆಯೇ ಇರುವ ಋಷಿಮುನಿಗಳ ಬಗ್ಗೆ ಗೊತ್ತಿಲ್ಲ. ಅವನು ಕೂಡ ತುಸು ಹಿಂದೆಯೇ ಕಾರು ನಿಲ್ಲಿಸಿಕೊಂಡು ನೋಡ್ತಾ ಇದ್ದಾನೆ. ಆದರೆ ಅವನಿಗೂ ಗೊತ್ತಿಲ್ಲದ ಸಂಗತಿ ಅಂದರೆ ಅವನಂತೆಯೇ ಅವಳನ್ನೇ ನೋಡುತ್ತಿರುವ ಮತ್ತೊಬ್ಬ ವ್ಯಕ್ತಿಯು ತನ್ನ ಕಾರಲ್ಲಿ ಬೆಚ್ಚಗೆ ಕುಳಿತಿದ್ದಾನೆ ಎನ್ನುವುದು. ಆದರೆ ಅವನು ಸುಮ್ಮನೆ ಬರುತ್ತಿಲ್ಲ. ಋತ್ವಿ ನಡೆದದ್ದು, ನೀರಿನ ಹನಿಗೆ ಕೈ ಒಡ್ಡಿದ್ದು, ಅವಳು ತಿರುಗಿದ್ದು, ಮುಂಗುರುಳು ಸರಿಪಡಿಸಿದ್ದು, ಹೀಗೆ ಎಲ್ಲವನ್ನೂ ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಿದ್ದಾನೆ. ಒಂದಷ್ಟು ದೂರ ನಡೆದ ಬಳಿಕ ನಡಿಗೆ ನಿಲ್ಲಿಸಿ ಸುತ್ತಲೂ ನೋಡುತ್ತಾ ಸುಮ್ಮನೆ ನಿಂತ ಋತ್ವಿಯನ್ನು ಕಂಡು ಇಬ್ಬರಿಗೂ ಕುತೂಹಲ. ಈ ಖಾಲಿ ರೋಡಲ್ಲಿ ಸುರಿಯುವ ಮಳೆಯಲ್ಲಿ ಈ ಹುಡುಗಿ ಯಾಕೆ ಸುಮ್ಮನೆ ನಿಂತಿದೆ ಎಂದು. ಅವಳು ಕೂಡ 2 ನಿಮಿಷ ಸುತ್ತಲೂ ನೋಡಿ ಒಮ್ಮೆಲೆ ನೆಗೆಯುತ್ತಾಳೆ ಮುಂದಿದ್ದ ಕೆಸರಿನ ನೀರಿಗೆ. ಅವಳು ಜಿಗಿದ ಜಿಗಿತಕ್ಕೆ ಪಚಕ್ಕೆಂದು ಹಾರಿತು ಕೆಸರಿನ ನೀರು ಅವಳ ಮಂಡಿಯವರೆಗೂ. ಆದರೂ ಹುಡುಗಿಯ ಮುಖದಲ್ಲಿ ಮಾತ್ರ ಮುದ್ದಾದ ನಗುವಿದೆ. ರಸ್ತೆಯಲ್ಲಿದ್ದ ಹೊಂಡದಲ್ಲಿ ತುಂಬಿದ್ದ ಮಳೆ ನೀರನ್ನು ಕಂಡು ತನ್ನ ಬಾಲ್ಯದ ದಿನಗಳನ್ನು ನೆನೆದ ಋತ್ವಿ ಶಾಲೆಯಿಂದ ಬರುವಾಗ ಈ ರೀತಿ ಮಳೆ ನೀರು ನಿಂತ ಗುಂಡಿಗಳಲ್ಲಿ ಜಿಗಿದು ಕುಣಿದು ಕುಪ್ಪಳಿಸಿ ಮನೆಗೆ ಹೋಗುವುದನ್ನು ನೆನೆದು ಈಗಲೂ ಸುತ್ತಲೂ ಯಾರಿಲ್ಲ ಎನ್ನುವುದನ್ನು ಗಮನಿಸಿ ಹೊಂಡದಲ್ಲಿ ಜಿಗಿದು ನಗುತ್ತಾಳೆ. ಇವಳ ನಗು ಇವಳನ್ನೇ ಹಿಂಬಾಲಿಸಿ ಬರುತ್ತಿದ್ದ ಇಬ್ಬರ ಮುಖದಲ್ಲೂ ನಗು ಮೂಡಿಸಿತ್ತು. ಒಳ್ಳೆ ಚೈಲ್ಡ್ ಕತೆ ಆಯ್ತು ಇವಳದ್ದು. ಕೆಸರು ನೀರಲ್ಲಿ ಆಡ್ತಾ ಮಳೆ ನೀರಲ್ಲಿ ನೆನೆತಾ ಹೋಗ್ತಾ ಇದ್ದಾಳೆ. ಚೈಲ್ಡ್ ಅಲ್ಲದೆ ಮತ್ತೇನು, 20 ವರ್ಷದ ಹುಡುಗಿ ಅಲ್ವಾ? ಅಷ್ಟೆಲ್ಲ ಕೆಲಸ ಮಾಡಿದ್ರೂ ಅದೆಷ್ಟು ಖುಷಿ ಖುಷಿಯಾಗಿ ನಡೀತಾ ಇದ್ದಾಳೆ ನೋಡು. ಮಳೆಯಲ್ಲಿ ನೆಂದು ಜ್ವರ ಬಂದರೆ ಏನು ಗತಿ? ಬರಲಿ, ನಾನೇ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಹಾಕಿಸಿ ಕರ್ಕೊಂಡು ಬರ್ತೀನಿ. ಆದರೂ ಏನೋ ಒಂಥರ ಸ್ಪೆಷಲ್ ಇವಳು, ತುಂಬಾ ಮುದ್ದು ಮುದ್ದು, ನೋಡಿದರೆ ಏನೇನೋ ಅನಿಸುತ್ತೆ ಎಂದು ಅವಳನ್ನೇ ನೋಡುತ್ತಾ ನಗುತ್ತಾನೆ ಋಷ್. ಅಲ್ಲಿಂದ ಶುರುವಾಗಿದ್ದು. ರಸ್ತೆಯ ಪಕ್ಕದಲ್ಲಿ, ರಸ್ತೆಯ ನಡುವಲ್ಲಿ ಇದ್ದ ಯಾವುದೇ ಗುಂಡಿಗಳನ್ನು ಬಿಡಲಿಲ್ಲ ಋತ್ವಿ. ಎಲ್ಲದರಲ್ಲೂ ಜಿಗಿದಿದ್ದೇ ಜಿಗಿದಿದ್ದು. ಇವರು ಕೂಡ ಅವಳ ಹಿಂದೆಯೇ ಹೋಗಿದ್ದು. 7:30 ಹೊತ್ತಿಗೆ ಅವಳು ಮನೆ ತಲುಪಿದ ಮೇಲೆಯೇ ಋಷ್ ಹಾಗೂ ಮತ್ತೊಬ್ಬ ಇಬ್ಬರೂ ತಮ್ಮ ಕಾರಿನ ದಿಕ್ಕನ್ನು ಬದಲಾಯಿಸಿದ್ದು. ನಿವಿ ಬರುವ ಹೊತ್ತಿಗೆ ಅಡುಗೆ ಮಾಡಿ ಕಾಯುತ್ತಿದ್ದಳು ಋತ್ವಿ. 8:30ಗೆ ಬರುತ್ತೇನೆ ಎಂದ ನಿವಿ ಬಂದಾಗ ಗಂಟೆ 9. ಋತ್ವಿ ಎಂದ ನಿವಿಯ ದನಿ ಕೇಳಿ ಬಾಗಿಲು ತೆರೆದ ಋತ್ವಿ ಒಮ್ಮೆಲೆ ಅವಳನ್ನು ಅಪ್ಪಿ ಅಳಲು ಶುರು ಮಾಡಿದರೆ ನಿವಿಯ ಕಥೆಯೂ ಅದೇ. ಇಬ್ಬರಿಗೂ ಮನದ ನೋವನ್ನು ಹಂಚಿಕೊಳ್ಳಬೇಕು. ನಿವಿಯಾದರೂ ಬಾಯಿ ಬಿಟ್ಟು ಹೇಳಬಹುದು, ಆದರೆ ಋತ್ವಿ? ಅವಳು ಹೇಗೆ ತಾನೇ ಹೇಳಿಯಾಳು, ಅಕ್ಕ ನಿನ್ನಣ್ಣ ನನಗೆ ಹೀಗೆಲ್ಲ ಹೇಳ್ತಾನೆ ಹಂಗಿಸುತ್ತಾನೆ ಎಂದು. ಆದರೂ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳುವ ಬಯಕೆ ಅವಳದ್ದು. ಅಕ್ಕ ಅಕ್ಕ, ನಾನು ಇಲ್ಲಿರಲ್ಲ, ನನ್ನನ್ನು ಬೇರೆ ಎಲ್ಲಾದರೂ ಕಳುಹಿಸಿ ಬಿಡು, ಎಲ್ಲಾದರೂ ಕೆಲಸಕ್ಕೆ ಸೇರಿಸು, ಆದರೆ ಇಲ್ಲಂತೂ ಬೇಡಕ್ಕ ಎನ್ನುತ್ತಾ ನಿವಿಯನ್ನು ಬಾಗಿಲಿನಲ್ಲೇ ನಿಲ್ಲಿಸಿಕೊಂಡು ಅಳುತ್ತಿದ್ದ ಋತ್ವಿ ಕಣ್ಣು ತೆರೆದರೆ ನಿವಿಯ ಹಿಂದೆ ಕಂಡಿದ್ದು ಮುಗುಳ್ನಗುತ್ತಾ ಕನ್ನಡಕ ಸರಿಪಡಿಸಿಕೊಂಡ ಫರ್ಹಾನ್ ಮತ್ತು ಕೋಪದಲ್ಲಿ ಕಣ್ಣಲ್ಲೇ ಕೆಂಡ ಸುರಿಯುತ್ತಿರುವ ಋಷ್.
ಆಗ ನಿಧಾನವಾಗಿ ನಿವಿಯಿಂದ ದೂರ ಸರಿದ ಋತ್ವಿ, ಸಾರಿ, ಬನ್ನಿ ಒಳಗೆ ಎನ್ನುತ್ತಾ ಕಣ್ಣನ್ನು ತೊಳೆದುಕೊಂಡು ಮೂವರನ್ನು ಒಳಗೆ ಕರೆಯುತ್ತಾಳೆ. ಋತ್ವಿ, ಯಾಕಷ್ಟು ಅಳ್ತಾ ಇದೆ ಹೇಳು, ಏನಾಯಿತು? ಮತ್ತೆ ಬೇರೆ ಊರಿಗೆ ಕಳುಹಿಸು, ಕೆಲಸ ಮಾಡಲ್ಲ ಅಂತೆಲ್ಲ ಹೇಳ್ತಾ ಇದೆಯಲ್ಲ, ಯಾಕೆ? ಏನಾದರೂ ಸಮಸ್ಯೆನಾ? ಅಥವಾ ಯಾರಾದರೂ ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡಿದ್ರಾ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ನಿವಿಗೆ ತೋರಿಕೆಯ ನಗು ನೀಡುವ ಋತ್ವಿ, ಹಾಗೆಲ್ಲ ಏನಿಲ್ಲ ಅಕ್ಕ, ಅದು ನಿನ್ನ ಮದುವೆ ಆಗಿ ಹೋದ್ಮೇಲೆ ನಾನು ಒಂಟಿ ಆಗ್ತೀನಿ ಅಲ್ವಾ, ಅದಕ್ಕೆ ನನ್ನನ್ನು ಯಾವುದಾದ್ರೂ ಲೇಡೀಸ್ ಹಾಸ್ಟೆಲ್ಗೋ ಅಥವಾ ಲೇಡೀಸ್ PGಗೋ ಸೇರಿಸಿ ಬಿಡು ಅಂತ ಕೇಳಿದೆ ಅಷ್ಟೇ ಎಂದು ತನ್ನ ಮಾತಿಗೆ ಸಮಜಾಯಿಷಿ ಕೊಟ್ಟು, ಹೇಗೂ ಟೈಮ್ ಆಯಿತು ಅಲ್ವಾ, ಎಲ್ಲರೂ ಕೈ ತೊಳೆದುಕೊಳ್ಳಿ, ಅಡುಗೆ ರೆಡಿ ಇದೆ, ಊಟ ಮಾಡಿ ಎಂದಾಗ ಫರ್ಹಾನ್, ಅದೆಲ್ಲ ಬೇಡ ಋತ್ವಿ, ನೀನು ಹೋಗಿ ರೆಡಿಯಾಗಿ ಬಾ, ನಾವೆಲ್ಲ ಈಗ ನಮ್ಮ ಮನೆಗೆ ಹೋಗೋಣ, ಮೊದಲು ನನ್ನ ಅಮ್ಮನ ಹತ್ರ ಮದುವೆ ಬಗ್ಗೆ ಮಾತಾಡಬೇಕು, ಅದಕ್ಕೆ ಋಷ್ಣ ಕೂಡ ಕರೆದುಕೊಂಡು ಬಂದೆ, ಹೋಗು ಬೇಗ ರೆಡಿಯಾಗಿ ಬಾ ಎನ್ನುತ್ತಾನೆ. ಆಗ ನಿವಿಯ ಮುಖ ನೋಡಿದ ಋತ್ವಿ, ಅಕ್ಕ ನಾನು ಬೇಡ, ನೀವೇ ಹೋಗಿ ಬನ್ನಿ, ಹೇಗೂ ಋಷ್ ಸರ್ ನಿಂಗೂ ಅಣ್ಣ ಅಲ್ವಾ, ಅವರೇ ಮಾತಾಡಲಿ. ನನ್ನಂತಹ ನತದೃಷ್ಟ ಹೆಣ್ಣಿನ ನೆರಳು ಕೂಡ ಶುಭ ಕಾರ್ಯದ ಮೇಲೆ ಬೀಳುವುದು ಬೇಡ, ನನ್ನ ಅನಿಷ್ಟ ಹಣೆಬರಹದ ಕರಿಛಾಯೆ ನಿನ್ನ ಸುಖವನ್ನು ಬಾಧಿಸುವುದು ಬೇಡ ಎಂದು ಮತ್ತೆ ಕಣ್ಣು ತುಂಬಿಕೊಂಡರೆ, ಹೀಗೆಲ್ಲ ಹೇಳಿದರೆ ಸರಿಯಾಗಿ ಕೊಡ್ತೀನಿ ಅಷ್ಟೇ, ನನಗೆ ಸ್ವಂತ ಅಂತ ಹೇಳಿಕೊಳ್ಳಲು ಇರುವುದೇ ನೀನು ಮಾತ್ರ ಋತ್ವಿ, ಅಣ್ಣ ಕೂಡ ಡಾಕ್ಟರ್ ಪರವಾಗಿ ಮಾತಾಡ್ತಾರೆ ಎಂದು ಗದರುವ ನಿವಿಯ ಮಾತಿಗೆ ಋತ್ವಿ ಉತ್ತರಿಸುವ ಮುನ್ನವೇ, ಬೇಗ ಹೋಗೋಣ, ನನಗೆ ಲೇಟ್ ಆಗುತ್ತೆ ಎಂದು ಗಡುಸಾಗಿ ಹೇಳುತ್ತಾನೆ ಋಷ್. ಲೇಟಂತೆ ಲೇಟ್, ಬಾರ್ ಕ್ಲೋಸ್ ಆಗಿ ಬಿಡುತ್ತೆ ಅಂತ ಹೇಳಿ ಸಾಯಿ ಎಂದು ಮನದಲ್ಲೇ ನುಡಿದು ಅಡುಗೆ ಮನೆಗೆ ಹೋದ ಋತ್ವಿ 3 ಲೋಟ ಕಾಫಿಯ ಜೊತೆಗೆ ಆಲೂಗೆಡ್ಡೆ ಬೋಂಡ ತಂದಿಟ್ಟು, ಈಗಾಗಲೇ ರಾತ್ರಿಯಾಗಿದೆ, ಬೆಳಗ್ಗೆ ಮಾತಾಡಿದರೆ ಆಗಲ್ವಾ ಎಂದವಳು ಉಳಿದ ಮೂವರು ಮೌನವಾದಾಗ ಸುಮ್ಮನೆ ರೂಮಿಗೆ ಹೋಗುತ್ತಾಳೆ. ಸರಳವಾದ ಚೂಡಿದಾರ್ ಧರಿಸಿ ಆಚೆಗೆ ಬಂದ ಋತ್ವಿ, ಅಕ್ಕ ನೀನು ಕೂಡ ಚಂದ ರೆಡಿಯಾಗು, ಫರ್ಹಾನಣ್ಣನ ಅಮ್ಮ ನಿನ್ನನ್ನು ನೋಡಿದ ಕೂಡಲೇ ಇಷ್ಟಪಡಬೇಕು ಎನ್ನುತ್ತಾ ನಿವಿಯನ್ನು ರೂಮಿಗೆ ಕಳುಹಿಸಿ ಅವರು ಖಾಲಿ ಮಾಡಿದ್ದ ಕಾಫಿ ತಿಂಡಿಯ ಪಾತ್ರೆ ತೆಗೆದುಕೊಂಡು ಅಡುಗೆ ಮನೆಗೆ ಹೋಗುತ್ತಾಳೆ. ನಿವಿ ಕೂಡ ರೆಡಿಯಾಗಿ ಬಂದಾಗ ಸಮಯ 9:30. ನಿವಿ, ಫರ್ಹಾನ್, ನಿಮ್ಮ ನಡುವೆ ನಡೆದ ಯಾವ ವಿಷಯವನ್ನು ಆಂಟಿ ಹತ್ರ ಹೇಳೋದೇ ಬೇಡ, ಅದರಿಂದ ಅವರಿಗೆ ನಿವಿಯ ಮೇಲೆ ಕೆಟ್ಟ ಅಭಿಪ್ರಾಯ ಬಂದರೆ ಕಷ್ಟ, ಅದರ ಬದಲಾಗಿ ಫರ್ಹಾನ್ಗೆ ನಿವಿ ಇಷ್ಟವಾಗಿದ್ದಾಳೆ ಅಂತ ಮಾತ್ರ ಹೇಳೋಣ ಎನ್ನುವ ಸಲಹೆ ಕೊಡುತ್ತಾನೆ ಋಷ್. ಅವನ ಮಾತು ಉಳಿದವರಿಗೂ ಸರಿ ಅನಿಸುತ್ತದೆ. ಅವರಿಬ್ಬರು ಅವನ ಕಾರಲ್ಲಿ ಬರಲಿ, ನೀನು ನನ್ನ ಕಾರಲ್ಲಿ ಬಾ, ಅವರಿಗೆ ಪ್ರೈವೇಸಿ ಇರಲಿ ಎಂದ ಋಷ್ನ ಮಾತಿಗೆ ಒಪ್ಪದ ಋತ್ವಿ ಬೇಕೆಂದೇ ಫರ್ಹಾನ್ನ ಕಾರಲ್ಲಿ ಕೂರುತ್ತಾಳೆ. ಅಮ್ಮಿ, ಇವರು ನಿವೇದಿತಾ ಅಂತ ನಮ್ಮ ಹಾಸ್ಪಿಟಲ್ನಲ್ಲಿ ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಮತ್ತು ನನಗೆ ಇವರು ಇಷ್ಟ ಆಗಿದ್ದಾರೆ, ನೀನು ಯಾವಾಗಲೂ ಮದುವೆ ಆಗು ಅಂತ ನನಗೆ ಬಲವಂತ ಮಾಡ್ತಾ ಇದೆಯಲ್ಲ, ಅದಕ್ಕೆ ಇವರನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ನಿನ್ನ ಒಪ್ಪಿಗೆ ಬೇಕು, ಹೇಗೂ ಒಟ್ಟಿಗೆ ಕ್ಯಾಂಪ್ನಿಂದ ಬಂದ್ವಲ್ಲ, ಅದಕ್ಕೆ ಇವರನ್ನು ಕೂಡ ಜೊತೆಗೆ ಕರ್ಕೊಂಡು ಬಂದೆ ಎಂದು ಮೆಲ್ಲಗೆ ಹೇಳುತ್ತಾನೆ ಫರ್ಹಾನ್.
ನೀನು ಮದುವೆಗೆ ಒಪ್ಪಿದ್ದೇ ಖುಷಿಯ ವಿಷಯ ಬೇಟಾ. ಮತ್ತು ನಾವೇನು ಹಳೆಯ ಕಾಲದವರ ಹಾಗೆ ಜಾತಿ ಧರ್ಮ ಎಲ್ಲ ನೋಡಲ್ಲ. ನಿನಗೆ ಹುಡುಗಿ ಓಕೆ ಆದರೆ ನನಗೂ ಓಕೆ. ಆದಷ್ಟು ಬೇಗ ಮದುವೆ ಮಾಡೋಣ ಎಂದ ಫರ್ಹಾನ್ನ ಅಮ್ಮ ನಿವಿಯ ಕಡೆ ತಿರುಗಿ, ಸಾಧ್ಯವಾದರೆ ನಾಳೆಯೇ ನಿನ್ನ ಮನೆಯವರನ್ನು ಕರೆದುಕೊಂಡು ಬಾರಮ್ಮ, ಮಾತಾಡೋಣ ಎಂದಾಗ, ಅಮ್ಮ ನಾನೊಬ್ಳು ಅನಾಥೆ ಎನ್ನುವ ನಿವಿಯ ಮಾತನ್ನು ತಡೆಯುವ ಋತ್ವಿ, ನಿವಿ ಅಕ್ಕನಿಗೆ ನಾನಿದ್ದೀನಿ ಅಮ್ಮ, ನನ್ನಂಥ ಅನಾಥೆಗೆ ಆಶ್ರಯ ನೀಡಿದ ದೇವತೆ ನನ್ನಕ್ಕ. ಮನಸ್ಸಿನಿಂದ ತುಂಬಾ ಒಳ್ಳೆಯವಳು. ಹಾಗೆ ನೀವು ಮದುವೆ ಹೇಗೆ ನಡಿಬೇಕು ಅಂತೀರಾ ಹಾಗೆ ನಡೆಸಿಕೊಡುವ ಜವಾಬ್ದಾರಿ ನನ್ನದು. ಹಾಗೆ ವರದಕ್ಷಿಣೆ ವರೋಪಚಾರ ಯಾವುದರ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಏನೇ ಕೇಳಿದರೂ ನಾನು ಕೊಡ್ತೀನಿ ಎಂದು ಧೈರ್ಯವಾಗಿ ಹೇಳಿದಾಗ ನಿವಿ ಮತ್ತು ರುಷ್ ಇಬ್ಬರಿಗೂ ಆಶ್ಚರ್ಯವಾಗಿತ್ತು. ಫರ್ಹಾನ್ನ ಅಮ್ಮ ಮಾತನಾಡುವ ಮುನ್ನವೇ, ನಿವೇದಿತಾ ಬಗ್ಗೆ ನನಗೆ ಗೊತ್ತಮ್ಮ, ಬಹಳ ಒಳ್ಳೆಯ ಹುಡುಗಿ. ಅವಳನ್ನು ನಮ್ಮ ಮನೆ ಮಗಳ ಹಾಗೆ ನೋಡಿದ್ದೀವಿ ನಾವು. ಅವಳಿಗೆ ಅಣ್ಣನಾಗಿ ನಾನಿದ್ದೇನೆ. ಹಾಗೆಯೇ ನನ್ನ ಮಮ್ಮಿ ಡ್ಯಾಡಿಯೇ ಇವಳ ಕನ್ಯಾದಾನ ಮಾಡ್ತಾರೆ ಎನ್ನುತ್ತಾನೆ ರುಷ್. ಆಯ್ತಪ್ಪ, ನೀವು ಇಷ್ಟೆಲ್ಲ ಹೇಳಿದ ಮೇಲೆ ನನ್ನ ಮಗನೇ ಇಷ್ಟಪಟ್ಟ ಮೇಲೆ ಮತ್ತೇನು, ಆದಷ್ಟು ಬೇಗ ಮದುವೆ ಮಾಡೋಣ ಎಂದ ಫರ್ಹಾನ್ನ ಅಮ್ಮ, ಏನಾದರೂ ಸಿಹಿ ಮಾಡ್ತೀನಿ ಊಟ ಮಾಡೋಣ ಎಂದಾಗ ಋತ್ವಿ, ಅಮ್ಮ ನೀವೆಲ್ಲ ಕೂರಿ, ನಾನು ಮತ್ತು ಅಕ್ಕ ಅಡುಗೆ ಮಾಡ್ತೀವಿ, ನಾನು ಕೇಳುವ ವಸ್ತುಗಳನ್ನು ಕೊಟ್ಟರೆ ಸಾಕು ಎನ್ನುತ್ತಾಳೆ. ಅವಳ ಮಾತಿಗೆ ನಸುನಕ್ಕ ಫರ್ಹಾನ್ನ ಅಮ್ಮ, ನಿನ್ನಂತಹ ಒಂದು ಮಗಳಿರಬೇಕಿತ್ತು ನೋಡು ನನಗೆ, ಇನ್ಮೇಲೆ ನಿವೇದಿತಾಳಲ್ಲಿ ಮಗಳನ್ನು ಕಾಣುತ್ತೇನೆ ಎಂದು ನಿವಿ ಮತ್ತು ಋತ್ವಿ ಇಬ್ಬರ ಗಲ್ಲವನ್ನು ಸವರಿ ಅಡುಗೆ ಮನೆಗೆ ಹೋಗುವಾಗ ಅವರು ಕೂಡ ಅಡುಗೆ ಮನೆಗೆ ಹೋಗುತ್ತಾರೆ. ಫರ್ಹಾನ್ನ ಅಮ್ಮನಿಂದ ಒಂದಷ್ಟು ಅಡುಗೆ ಸಾಮಗ್ರಿ ಕೇಳಿ ಪಡೆದು ಅವರನ್ನು ಆಚೆಗೆ ಕಳುಹಿಸಿ, ಅವರು ಸಾಂಬಾರು ಮಾಡಿದ್ದರಿಂದ ಅದಕ್ಕೆ ಅನ್ನ ಮಾಡಿ ತರಕಾರಿ ಪಲ್ಯ, ಹಪ್ಪಳ, ಉಪ್ಪಿನಕಾಯಿಯ ಜೊತೆಗೆ ಶಾವಿಗೆ ಪಾಯಸ ಕೂಡ ಮಾಡುವ ಋತ್ವಿ, ಅಕ್ಕ ಇದನ್ನೆಲ್ಲ ನೀನೇ ಮಾಡಿದ್ದು ಅಂತ ಹೇಳಬೇಕು ಆಯಿತಾ, ನಿನ್ನ ಮದುವೆ ಆಗುವವರೆಗೂ ನಿನಗೆ ಅಡುಗೆ ಕಲಿಸಿಕೊಡ್ತೀನಿ ಎಂದಾಗ ನಸುನಕ್ಕ ನಿವೇದಿತಾ ಒಪ್ಪಿಗೆ ಹೇಳುತ್ತಾಳೆ. ಮಾತು ಮಾತಿನಲ್ಲೇ ಅವರೆಲ್ಲ ಊಟ ಮುಗಿಸಿ ಆದಷ್ಟು ಬೇಗ ಮದುವೆ ಮಾಡೋಣ ಎಂದು ನಿರ್ಧಾರ ಮಾಡಿ ರುಷ್, ನಿವಿ ಮತ್ತು ಋತ್ವಿ ಅಲ್ಲಿಂದ ಹೊರಡುವಾಗ ಸಮಯ 11. ಋತ್ವಿ ಮತ್ತು ನಿವಿಯನ್ನು ಮನೆಗೆ ಬಿಟ್ಟ ರುಷ್ ತನ್ನ ಮನೆಯ ಕಡೆ ಹೋಗುತ್ತಾನೆ. ಅಲ್ಲ ಋತ್ವಿ, ಮದುವೆಯ ಖರ್ಚು ನಾವೇ ನೋಡೋಣ ಅಂತ ಹೇಳಿದ್ಯಲ್ಲ, ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ನಮ್ಮಿಬ್ಬರ ಹತ್ರವೂ ದುಡ್ಡಿಲ್ಲ ಅಲ್ವಾ ಎಂದ ನಿವಿಯ ಮಡಿಲಲ್ಲಿ ತಲೆ ಇಟ್ಟ ಋತ್ವಿ, ನಮ್ಮೂರ ಬ್ಯಾಂಕ್ನಲ್ಲಿ ನನ್ನ ಅಕೌಂಟ್ನಲ್ಲಿ 3 ಲಕ್ಷ ದುಡ್ಡಿದೆ ಅಕ್ಕ, ಅಜ್ಜಿ ಡಿಪಾಸಿಟ್ ಮಾಡಿ ಹೋಗಿರೋದು, ನನಗೆ 18 ತುಂಬಿದಾಗ ಸಿಗುವಂತೆ ಮಾಡಿತ್ತು ಅಜ್ಜಿ, ಆದರೆ ನಾನು ಆ ದುಡ್ಡನ್ನು ಹಾಗೆ ಬಿಟ್ಟಿದ್ದೀನಿ. ಜೊತೆಗೆ ಅಮ್ಮನ ಮತ್ತು ಅಜ್ಜಿಯ ಒಡವೆಗಳು ಕೂಡ ನನ್ನ ಅಕೌಂಟ್ನ ಲಾಕರ್ನಲ್ಲಿದೆ, ಅದನ್ನು ಮಾರಿದರೆ ಹತ್ತಿರ ಹತ್ತಿರ 3 ಲಕ್ಷ ಸಿಗಬಹುದು, ಟೋಟಲ್ ಆಗಿ 6 ಲಕ್ಷ ಆಗುತ್ತೆ, ಮದುವೆ ಖರ್ಚಿಗೆ ಅಷ್ಟು ಸಾಕು ಅಲ್ವಾ ಎಂದ ಋತ್ವಿಗೆ ನಿವಿ, ಏನು ಹೇಳ್ತಾ ಇದೀಯ ಋತ್ವಿ, ನೀನು ನಿಮ್ಮೂರಿಗೆ ಹೋಗೋದಾ? ಅದೆಲ್ಲ ಬೇಡ, ಫರ್ಹಾನ್ ಹೇಳ್ತಾ ಇದ್ರು ಅವರಮ್ಮ ಬಹಳ ಒಳ್ಳೆಯವರು ಅಂತ, ಅವರು ಈ ವರದಕ್ಷಿಣೆ ಎಲ್ಲ ಕೇಳಲ್ಲ.
ಹಾಗೂ ಕೇಳಿದರೆ ಬೇರೆ ಏನಾದರೂ ಮಾಡೋಣ, ಯಾವುದೇ ಕಾರಣಕ್ಕೂ ನೀನು ಅಲ್ಲಿಗೆ ಹೋಗೋದು ಬೇಡ. ಆ ರಾಕ್ಷಸರ ಕಣ್ಣಿಗೆ ನೀನು ಕಂಡ್ರೆ ಅವರು ಸುಮ್ಮನೆ ಬಿಡ್ತಾರಾ ಎಂದು ಆತಂಕ ತೋರಿದಾಗ, ಪ್ರತಿ ಶುಕ್ರವಾರ ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರಕ್ಕ, ಬೆಳಗ್ಗೆ ಹೋದರೆ ಸಂಜೆಯೇ ಬರೋದು, ಆಗ ಹೋಗಿ ತಂದು ಬಿಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಎಂದು ಧೈರ್ಯ ನೀಡುತ್ತಾಳೆ ಋತ್ವಿ. ಆದರೂ ನನಗೆ ಭಯ ಕಣೆ, ಇಬ್ಬರೂ ಒಟ್ಟಿಗೆ ಹೋಗೋಣ ಎಂದ ನಿವಿಗೆ, ಬೇಡ ಅಕ್ಕ, ನಾನೇ ಹೋಗ್ತೀನಿ, ಹಾಗೇನಾದರೂ ತೊಂದರೆ ಆದರೂ ನನಗೆ ಮಾತ್ರ ಆಗಲಿ, ನೀನು ಡಾಕ್ಟರ್ನ ಮದುವೆ ಆಗಿ ನೆಮ್ಮದಿಯಿಂದ ಇರಬೇಕು. ಈಗ ಅದೆಲ್ಲ ಇರಲಿ, ನಾನು ಉಳಿಯಲು ಒಂದು ಮನೆ ಬೇಕಲ್ಲ ಅಕ್ಕ, ನೀನು ಮದುವೆ ಆದಮೇಲೆ ಈ ಕ್ವಾರ್ಟರ್ಸ್ನ ಖಾಲಿ ಮಾಡಬೇಕು ಅಲ್ವಾ, ಅದಕ್ಕೆ ನನ್ನನ್ನು ಯಾವುದಾದ್ರೂ ಲೇಡೀಸ್ ಹಾಸ್ಟೆಲ್ಗೆ ಸೇರಿಸಿಬಿಡು, ಆಗ ಒಂದು ರೀತಿಯ ಸೇಫ್ಟಿ ಇರುತ್ತೆ ಅಲ್ವಾ ಎನ್ನುತ್ತಾಳೆ ಋತ್ವಿ. ಅವಳ ಮಾತಿಗೆ ನಿವಿ ಉತ್ತರಿಸುವ ಮುನ್ನವೇ ತೆರೆದ ಬಾಗಿಲನ್ನು ತಟ್ಟುವ ರುಷ್, ನಿವಿ, ನಾನು ನನ್ನ ಫೋನ್ನ ಇಲ್ಲಿಯೇ ಬಿಟ್ಟಿದ್ದೇನೆ ಅನಿಸುತ್ತೆ ನೋಡು ಎಂದಾಗ ನಿವಿ ಮತ್ತು ಋತ್ವಿ ಇಬ್ಬರು ಎದ್ದು ಅವನ ಫೋನ್ ಹುಡುಕಿದಾಗ ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದು ಕಂಡು ನಿವಿಯೇ ಅವನಿಗೆ ಫೋನ್ ಕೊಟ್ಟು ಗುಡ್ ನೈಟ್ ಅಣ್ಣ ಎನ್ನುತ್ತಾಳೆ. ಅವಳಿಗೆ ಪ್ರತಿಯಾಗಿ ಗುಡ್ ನೈಟ್ ಹೇಳಿದ ರುಷ್ ಅವಳ ಹಿಂದೆಯೇ ಇದ್ದ ಋತ್ವಿಯನ್ನು ನೋಡಲು ಅವಳು ಸುಮ್ಮನೆ ತಲೆ ಕೆಳಗೆ ಹಾಕುತ್ತಾಳೆ. ಮನೆಗೆ ಹೋಗುವಾಗ ಅಣ್ಣ ಫುಲ್ ಟೈಟ್ ಗುಡ್ ನೈಟ್ ಅನ್ನೋ ಹಾಗೆ ಇದ್ದಾನೆ. ಮನೆಗೆ ಬಂದವನು, ಮಮ್ಮಿ ಮಮ್ಮಿ ನಿನ್ನ ಗಂಡನ ಕರಿ ಎಂದವನು ಡೈನಿಂಗ್ ಟೇಬಲ್ ಮೇಲಿದ್ದ ಒಂದೇ ಒಂದು ವಸ್ತುವನ್ನು ಬಿಡಲಿಲ್ಲ. ಎಲ್ಲವನ್ನು ನೆಲದ ಪಾಲು ಮಾಡಿ ಕೋಟ್, ಶೂ, ಸಾಕ್ಸ್ ಎಲ್ಲವನ್ನು ಎಸೆದು ಮುಖವನ್ನು ಉಬ್ಬಿಸಿ ನಿಂತಿದ್ದಾನೆ. ವಾಮನ್ರವರು ಅವನೆದುರು ಬಂದು ನಿಂತ ಕೂಡಲೇ, ಮಮ್ಮಿ, ಈ ಮನುಷ್ಯನಿಗೆ ಹೇಳು, ನಿವಿಯ ಮದುವೆ ಫಿಕ್ಸ್ ಆಗಿದೆ ಫರ್ಹಾನ್ ಜೊತೆಗೆ, ಅದಕ್ಕೆ ನಾಳೆ ನೀನು ನಿನ್ನ ಗಂಡ ಟೋಟಲ್ ಫ್ಯಾಮಿಲಿ ಫರ್ಹಾನ್ ಮನೆಗೆ ಹೋಗಿ ಮಾತಾಡಿ ಬನ್ನಿ. ನಿವಿ ನನ್ನ ತಂಗಿ, ಸೊ ನೀವೇ ಅವಳ ಕನ್ಯಾದಾನ ಮಾಡಬೇಕು. ಮದುವೆಯ ಪೂರ್ತಿ ಖರ್ಚು ನನ್ನದೇ, ಗೊತ್ತಾಯ್ತಾ? ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮದುವೆ ಮಾಡಬೇಕು, ಮಿಸ್ ಮಾಡಿದರೆ ನಾನು ಸುಮ್ಮನಿರಲ್ಲ ಎಂದು ಜೋರು ಮಾಡಿ ಮೆಟ್ಟಿಲು ಹತ್ತಲು, ರುಷ್, ನೀನ್ಯಾವಾಗ ಮದುವೆ ಆಗ್ತೀಯಾ ಎಂದು ಕೇಳುತ್ತಾರೆ ಸುನೇತ್ರ ಅಜ್ಜಿ. ಗುಡ್ ಕ್ವೆಶ್ಚನ್ ಮುದ್ಕಿ ಎಂದು ಪುನಃ ವಾಮನ್ರ ಎದುರು ನಿಂತ ರುಷ್, ಮಮ್ಮಿ, ನಿನ್ನ ಗಂಡನಿಗೆ ಹೇಳು, ಇನ್ಮೇಲೆ ಋತ್ವಿ ಆಫೀಸಿನಲ್ಲಿ ಆ ಹೃಷಿಕೇಶ್ ಜೊತೆಯಲ್ಲಿ ಮಾತಾಡ್ದ ಹಾಗೆ ನೋಡ್ಕೊ ಅಂತ, because ಅವನು ಅವಳಿಗೆ ಲೈನ್ ಹೊಡಿತಾ ಇದ್ದಾನೆ, ಅದು ನನಗೆ ಇಷ್ಟವಿಲ್ಲ, ಅಂಡರ್ಸ್ಟ್ಯಾಂಡ್ ಎಂದು ತನ್ನ ರೂಮಿಗೆ ಹೋಗುತ್ತಾನೆ. ಅವನ ಮಾತನ್ನು ಕೇಳಿದ ವಾಮನ್ರ ಮುಖದಲ್ಲಿ ನಗು ಮೂಡಿ, ಅಮ್ಮ, ನಿನ್ನ ಮೊಮ್ಮಗ ಸದ್ಯದಲ್ಲೇ ಮದುವೆ ಆಗ್ತಾನೆ, ಅದು ಕೂಡ ನನಗೆ ಋತ್ವಿಯನ್ನೇ ಮದುವೆ ಮಾಡಿಸಿ ಅಂತಾನೆ ನೋಡು ಎನ್ನುತ್ತಾರೆ. ಇನ್ನು ನಮ್ಮ ಎಣ್ಣೆ ಮಾಸ್ಟರ್ ರೂಮಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಲೇ ಇವಳೆ, ಬಾರೆ ಇಲ್ಲಿ. ಅಲ್ಲ ಕಣೆ, ನಿನಗೆ ಸ್ವಲ್ಪವಾದರೂ ಬುದ್ಧಿ ಇದೆಯಾ ಹೇಳೆ? ಮತ್ತೆ ನಿಮ್ಮೂರಿಗೆ ಹೋಗೋ ನಿರ್ಧಾರ ಮಾಡಿದ್ಯಾ ಬಿಳಿ ಹೆಗ್ಣ? ಅದೇನು ಬೇಡ, ನೀನು ಎಲ್ಲಿಗೂ ಹೋಗೋದು ಬೇಡ. ನಿವಿಯ ಮದುವೆ ನನ್ನ ಜವಾಬ್ದಾರಿ, ನಾನೇ ಎಲ್ಲಾನು ನೋಡ್ಕೋತೀನಿ. ನಿನ್ನ ಮಾತು ಕೇಳಿ ಅಲ್ಲೇ ನಿನಗೆ ನಾಲ್ಕು ಬಿಡಬೇಕು ಅನ್ನೋಷ್ಟು ಕೋಪ ಬಂದಿತ್ತು ನನಗೆ. ಒಬ್ಬಳೇ ಹೋಗ್ತೀನಿ ಅಂತಾಳೆ ಏನೋ. ನನ್ನ ಫೋನ್ ಮರೆತು ಹೋಗಿ ನಾನು ಅಲ್ಲಿಗೆ ಬಂದಿದ್ದಕ್ಕೆ ನಿನ್ನ ಮಾತುಗಳು ಕೇಳ್ತು, ಇಲ್ಲಾಂದರೆ ನೀನು ಒಬ್ಬಳೇ ಹೋಗೋಳೆ ಬಿಡು.
ಲೇ, ಯಾವಳೆ ಅವಳು? ನಾನು ಮಾತಾಡ್ತಾ ಇದ್ರು ತಲೆ ತಗ್ಗಿಸಿಕೊಂಡು ನಿಂತಿದ್ದು. ಮತ್ತೆ ಏನು ಹೇಳಿದೆ ನೀನು? ನೀವೀಗ ಮದುವೆ ಆದರೆ ನಿನಗೆ ಉಳಿಯೋದಕ್ಕೆ ಜಾಗ ಇಲ್ಲ ಅಂತಲ್ಲ, ಯಾಕೆ? ನಾನೇನು ಸತ್ತು ಹೋಗಿದ್ದೀನ? ಅವಳು ಮದುವೆ ಮಾಡಿಕೊಂಡು ಆ ಕಡೆ ಹೋದರೆ ನೀನು ನನ್ನ ಜೊತೆ ನಮ್ಮನೆಗೆ ಬಾರೆ. ಮತ್ತು ಇನ್ನೊಂದು ವಿಷಯ, ಇನ್ಮೇಲೆ ನೀವಿನ ಅಕ್ಕ ಅಲ್ಲ ಅತ್ತಿಗೆ ಅನ್ನೇವಳೆ. ಫರ್ಹಾನ್ ನಿಂಗೆ ಅಣ್ಣ, ನಿವಿ ನಿಂಗೆ ಅತ್ತಿಗೆ. ನಿವಿ ನಿಂಗೆ ಅಕ್ಕ ಆದರೆ ನಾನು ನಿಂಗೆ ಅಣ್ಣ ಆಗಲ್ವಾ? ನಿಂಗೇನು ಗೊತ್ತೇ ಆಗಲ್ಲ ಕಣೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ನೀನು ನನ್ನನ್ನು ಬಿಟ್ಟು ಬೇರೆ ಯಾವ ಹುಡುಗರ ಜೊತೆಗೂ ಮಾತಾಡಬೇಡ, ನಂಗೆ ಇಷ್ಟ ಆಗಲ್ಲ. ಈಗ ನನ್ನನ್ನು ನೋಡೇ ಇವಳೆ, ನಾನು ನಿನ್ನನ್ನು ಬಿಟ್ಟು ಬೇರೆ ಹುಡುಗಿಯರ ಜೊತೆ ಮಾತಾಡ್ತೀನಾ? ಇಲ್ವಲ್ಲ, ನೀನು ಹಾಗೆ ಇರಬೇಕು ತಾನೇ. ಇದರ ಬಗ್ಗೆ ನಾಳೆ ಮಾತಾಡ್ತೀನಿ, ಈಗ ಮಲ್ಗೋಣ ಬಾರೆ. ಇದು ನಮ್ಮ ಋಷಿಮುನಿಗಳ ವರಾತ. ಚೆನ್ನಾಗಿ ಕುಡಿದ್ಬಿಟ್ಟು ಅಲ್ಲಿರದ ಹುಡುಗಿಯ ಜೊತೆ ಮಾತಾಡೋದು. ಮಾರನೆಯ ದಿನ ಬೆಳಗ್ಗೆಯೇ ಕನ್ಸ್ಟ್ರಕ್ಷನ್ ಸೈಟ್ಗೆ ಹೋಗಿ ಅಲ್ಲಿಯ ಕೆಲಸಗಳ ಬಗ್ಗೆ ಮಾಹಿತಿ ಕೊಟ್ಟು ನಂತರ ಕನ್ಸ್ಟ್ರಕ್ಷನ್ ಆಫೀಸ್ಗೆ ಹೋಗುತ್ತಾನೆ ರುಷ್. ಅಲ್ಲಿಯ ಕೆಲಸವನ್ನು ಮುಗಿಸಿ ಅವನು ಜವಳಿ ಆಫೀಸಿಗೆ ಹೋಗುವಾಗ ಮಧ್ಯಾಹ್ನ 3ರ ಸಮಯ. ಹೋದ ಕೂಡಲೇ ಅವನ ಕಣ್ಣುಗಳು ಹುಡುಕಿದ್ದು ಋತ್ವಿಯನ್ನು. ಆದರೆ ಅವಳಿಲ್ಲ. ಇನ್ನು ತನ್ನ ಕ್ಯಾಬಿನ್ಗೂ ಹೋಗದೆ ವೇರ್ is Ruthvi ಎಂದವನಿಗೆ, ನೆನ್ನೆ ನೀವೇ ಮಧ್ಯಾಹ್ನದ ನಂತರ ಬೇರೆ ಕಡೆ ಕೆಲಸಕ್ಕೆ ಹೋಗಬೇಕು ಅಂದ್ರಲ್ಲ ಸರ್, ಅದಕ್ಕೆ ಹೋಗಿದ್ದಾಳೆ ಎನ್ನುವ ಉತ್ತರ ಸಿಗುತ್ತದೆ. ಓ, ಹಾಗಾದರೆ ಗಾರೆ ಕೆಲಸಕ್ಕೆ ಹೋದ್ಲಾ? ನೆನ್ನೆ ಒಂದೇ ದಿನಕ್ಕೆ ಕೆಲಸ ಸಾಕಾಗಿ ಇವತ್ತು ಹೋಗಲ್ಲ ಅಂತ ನನ್ನಲ್ಲಿ ರಿಕ್ವೆಸ್ಟ್ ಮಾಡಬಹುದು ಅಂದುಕೊಂಡಿದ್ದೆ ಎಂದು ಮನದಲ್ಲೇ ನುಡಿದು ಕಟ್ಟಡ ಕಾಮಗಾರಿ ನಡೆಯುತ್ತಿದ್ದ ಸೈಟ್ಗೆ ಹೋಗುತ್ತಾನೆ ರುಷ್. ಅವನಿಗೆ ಹೆಚ್ಚು ಇಷ್ಟವಾಗುವ, ಅವನ ಕಣ್ಣಿಗೆ ತುಸು ಹೆಚ್ಚೇ ಚಂದ ಎನಿಸುವ ಗುಲಾಬಿ ಬಣ್ಣದ ಚೂಡಿದಾರ್ ಮೇಲೆ ಅದೇ ಬಣ್ಣದ ಸ್ವೆಟರ್ ಹಾಕಿರುವ ಋತ್ವಿ ಬಿಸಿಲಿನಲ್ಲಿ ಮರಳನ್ನು ಜರಡಿ ಹಿಡಿಯುತ್ತಿರುವುದು ಕಂಡಾಗ ಇವನಿಗೆ ಮನದ ಮೂಲೆಯಲ್ಲಿ ಸಣ್ಣ ಸಂಕಟ ಶುರುವಾಗಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಮತ್ತು ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.